ಕೃಷ್ಣ, ಸುಭದ್ರ, ಬಲರಾಮ ಅದು ಬೊಂಬೆಗಳು ತಂದು ಕೊಟ್ಟಿದ್ರು. ಸೊ ಅದ್ರ ಥೀಮ್ನಲ್ಲಿ ಒಂದು ಮಾಡಿದ್ದೀನಿ. I am very fond of Kondapalli, Channapatna, Etikoppaka dolls. So ಅವುಗಳನ್ನೆಲ್ಲ ಸೇರಿ ನಾನು ಹಳ್ಳಿ ಥೀಮ್ ಥರ ಮಾಡಿದ್ದೀನಿ, ವೆಡ್ಡಿಂಗ್ ಸೀನ್ ಥರ ಮಾಡಿದ್ದೀನಿ. ಆಲ್ಸೋ ನಾನು ತುಂಬ ಬ್ರಾಸ್, ಕಾಪರ್, ಸ್ಟೀಲ್ ಎಲ್ಲ ಥರದ್ದು ಕಿಚನ್ ಸೆಟ್ಸು ಅದು ಎಲ್ಲ ಚಿಕ್ಕೋಳಿಂದ ಕ ಇಟ್ಕೊಂಡು ಬಂದಿದ್ದೀನಿ. ಅದನ್ನು ಇನ್ನೂ ಇವಾಗ ಆ್ಯಡ್ ಮಾಡ್ಕೊಂಡು ಅದರಲ್ಲೆಲ್ಲ ನಾನು ಒಂದು ವಿಲೇಜ್ನಲ್ಲೇ ಬೇರೆ ಬೇರೆ ಮನೆ ಥರ ಮಾಡಿಕೊಂಡು ಬಂದಿದ್ದೀನಿ. ಇಲ್ಲಿ ಒಂದೊಂದು ಇಟ್ಟಿರೋ ವುಡನ್ ಆರ್ಟಿಫ್ಯಾಕ್ಟ್ ಐಟಮ್ಸ್ ಎಲ್ಲ ನಮ್ಮ ತಾಯಿ ಮತ್ತು ಅವ್ರ ಫ್ರೆಂಡ್ ಮನಿತಾ ಆಂಟಿ ಅಂತ ಸೇರಿ ಇದೆಲ್ಲ ಮಾಡಿದ್ದಾರೆ. ಸೊ ಅದನ್ನು ಬ್ಯಾಕ್ಗ್ರೌಂಡಾಗಿ ಇಟ್ಕೊಂಡು ಅದ್ರ ಮುಂದೆ ಇನ್ನೊಂದಿಷ್ಟು ಏನೋ ಥೀಮ್ಸ್ ಥರ ಮಾಡಿದ್ದೀನಿ. ನನ್ನ ಮಗನ ಉಪನಯನ ಆಯಿತು, ಸೊ ಅದನ್ನು ನೆನಪು ಆಗಿ ಅದ್ರದ್ದು ಡಾಲ್ಸ್ ಎಲ್ಲ ಮಾಡಿ ಅದು ಥೀಮ್ ಮಾಡಿದ್ದೀನಿ. Other than that, South East Asian, North East Asian ಕಂಟ್ರೀಸಿಂದ collect ಮಾಡ್ಕೊಂಬಂದಿರೋ ನಮ್ಮದು ಸೂವ್ನೀರ್ಸ್ ಅದನ್ನೆಲ್ಲ ಸೇರಿ ಅದೊಂದು theme. Then I have Kinhala dolls, that is again a dying art. ನಿಮ್ಗೆ ಬೊಂಬೆಗಳು ಎಲ್ಲಿ ಹುಡ್ಕಿದ್ರೂ ಇವಾಗ ಸಿಗೋದಿಲ್ಲ. ಸೊ ಅದನ್ನು I really want to preserve, ಅದನ್ನು ಇಟ್ಟಿದ್ದೀನಿ. ಆ್ಯಂಡ್ ಇದು ಬ್ರಾಸ್ ಐಟಮ್ಸ್ ಎಲ್ಲ ಇಲ್ಲಿ ನೀವು ಎಷ್ಟೊಂದು ನೋಡೋದು ನಮ್ಮ ಮುತ್ತಜ್ಜಿ ಕಾಲದಿಂದ ಇಟ್ಕೊಂಡು ಬಂದಿರೋದು, ನಮ್ಮ ಅತ್ತೆ ಅವ್ರ ಅಮ್ಮನಿಂದ, ನಂಗೆ ನಮ್ಮ ಮುತ್ತಜ್ಜಿ ಅಜ್ಜಿಯಿಂದ ಬಂದಿರೋದು. ಅದನ್ನೆಲ್ಲ ನಾನು ಇನ್ನೂ ಇಟ್ಕೊಂಡು I want to pass it on to future generation. So ಅದನ್ನೆಲ್ಲ ನಾನು ಕಲೆಕ್ಟ್ ಮಾಡಿ ಅದನ್ನು ಡಿಸ್ಪ್ಲೇನಲ್ಲಿ ಇಟ್ಟಿದ್ದೀನಿ.
ಮೇಡಮ್, ನೀವೇ ಮಾಡ್ತೀರಾ?
ಅಂದರೆ ಇದನ್ನ ಇದನ್ನ ಕಾಪಾಡ್ಕೊಳ್ಳೋದೇ ದೊಡ್ಡ ವಿಚಾರ ಮೇಡಮ್.
ಹೌದು.
ಇದನ್ನ ಎಲ್ಲ ಪ್ರಿಪೇರ್ ಎಲ್ಲ ಮಾಡಿ ಅದನ್ನ ಪ್ರಿಸರ್ವ್ ಮಾಡೋದೇ ದೊಡ್ಡ ವಿಚಾರ.
ಹೌದು. ಹೌದು.
ಅದನ್ನೆಲ್ಲ ಯಾವ ರೀತಿ ಕಾಪಾಡ್ಕೊತೀರಿ?
ಅದು ಅದು ತುಂಬಾ ಕಷ್ಟದ ಕೆಲಸ. ಅದು it takes about a month. ನನಗೆ ನಿಧಾನಕ್ಕೆ ಒಂದೊಂದು ಬೊಂಬೆನೂ ಪೇಪರೋ ಹತ್ತಿಲೋ ತೊಗೊಂಡು ನಿಧಾನಕ್ಕೆ ರ್ಯಾಪ್ ಮಾಡಿ ಅದದ್ರ ಸೆಟ್ಸ್ ಥರ ಮಾಡಿ ಇಟ್ಟು it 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 takes a lot of effort. ತೆಗೆಯೋದು ಕಷ್ಟ, ತೆಗೆದಾದ್ಮೇಲೂ ನಾವು ಒಂದೊಂದನ್ನು ಹುಷಾರಾಗೆ ಒರೆಸಿ ಕ್ಲೀನ್ ಮಾಡಿ ಇಡಬೇಕು. ಪ್ಯಾಕ್ ಮಾಡಿ ಇಡೋದೂ ಕಷ್ಟ. It is it is time consuming ಇದು.
ಈಗ ಇದನ್ನೆಲ್ಲ ಎಷ್ಟು ದಿನ ತಗೊಂಡ್ರಿ ಮೇಡಮ್ ಇದು ಕಂಪ್ಲೀಟ್?
ಸುಮಾರು ಇದು ಒಂದು ಇಪ್ಪತ್ತು ದಿವಸ, ಎರಡರಿಂದ ಮೂರು ವಾರ ಹತ್ತತ್ರ ತೊಗೊಂಡೆ ಇಡೋದಕ್ಕೆ. ಆಮೇಲೆ ನಾನು ಶುರು ಮಾಡುವಾಗಲೇ ಥೀಮ್ ಅಂತ ಏನು ಅದು ಮಾಡಲ್ಲ. ನನ್ನ ಬೊಂಬೆಗಳು ನನಗೆ ಏನು ಇಲ್ಲಿ ಕಾಣಿಸುತ್ತೋ ಅದನ್ನೇ ಅಲ್ಲಿ ನೋಡಿ ನೋಡಿ ಆ ಮಿನಿಟ್ನಲ್ಲೇ ನಂಗೆ ಏನು ಬರುತ್ತೋ ಹೊಳೆಯುತ್ತೋ ಅದನ್ನು ನೋಡಿಕೊಂಡು ನಾನು ಇಡ್ತಾ ಹೋಗ್ತೀನಿ ಪ್ರತಿ ಸತಿ ಅದು.
ನೀವೇ ಕೈಯಾರ ಮಾಡಿದ್ದೀರಿ ಅಂತ ಹೇಳ್ತಾರೆ.
ಸಾರಿ,
ನೀವೇ ಕೈಯಾರ ಗೊಂಬೆ ಮಾಡಿದ್ದೀರಿ ಅಂದರೆ ಹೆಂಗೆ ಮೇಡಮ್, ಯಾವ ರೀತಿ?
ಬೊಂಬೆಗಳೆಲ್ಲ ನಾನು ಕ್ರಾಫ್ಟಿಂಗ್ ಮುಂಚಿಂದನೂ I have a lot of interest in that. So props ಥರ ಯೂಸ್ ಮಾಡೋದಕ್ಕೆಲ್ಲ I have used over there. ಅಲ್ಲೆಲ್ಲ ಸಮ್ ಆಫ್ the things ಒಂದು ಶಾರ್ಪ್ನರ್ ಥರ, ಶಾರ್ಪ್ನರಿಂದ ಸಿಮೆಂಟ್ ಬೀಳೋದೆಲ್ಲ ಪೇಪರಲ್ಲಿ ತೆಗೆದು ಮಾಡಿದ್ದೀನಿ. ಇದು ಇಲ್ಲಿ ಒಂದು ವೀವಿಂಗ್ ಏರಿಯಾ ಇದೆ, ಅದಾದಮೇಲೆ ಟೇಲರಿಂಗ್ ಸ್ಟೇಷನ್ ಇದೆ. ಅದರಲ್ಲೂ ಯೂಸ್ ಮಾಡಿರೋದು ಬೇಕಾದಷ್ಟು ಚಿಕ್ಕ ಚಿಕ್ಕ ಪ್ರಾಪ್ಸ್ನ ಮಾಡಿದ್ದೀನಿ. ಆಲ್ಸೋ ಶಾರ್ಪ್ನರ್ಸು, ಇರೇಸರ್ಸು, ಫ್ರಿಜ್ ಮ್ಯಾಗ್ನೆಟ್ಸ್ ಅದನ್ನೆಲ್ಲ ತೊಗೊಂಡು ಒಂದು ಥೀಮ್ ಥರ I have utilised those items in the sets here. ಅಲ್ಲಿ ಸೀರೆ ಅಂಗಡಿ ಇರೋ ಹಳೇ ಬಟ್ಟೆ ಅದನ್ನೆಲ್ಲ ತೊಗೊಂಡು ಅದ್ರದ್ದು ತುಂಡು ಮಾಡಿ ಅದ್ರದ್ದು ಸೀರೆ ಅದು ಗಿರು ಥರ ಎಲ್ಲ ಮಾಡಿದ್ದೀನಿ. ಆಮೇಲೆ ಏನು ಹೇಳೋದು, ಅಲ್ಲೆಲ್ಲ ಎಷ್ಟೊಂದು ಈ ಬರ್ಡ್ ಹೌಸಸ್ಸು ಅದು ಥರದ್ದೆಲ್ಲ ಬರುತ್ತಲ್ಲ, ಅದನ್ನೆಲ್ಲ ತೊಗೊಂಡು ಮನೆ ಥರ I have converted and ಅದ್ರಲ್ಲಿ ಮನೆ ಥರ ಎಲ್ಲ ಮಾಡಿ ಮಾಡಿದ್ದೀನಿ. ಇನ್ನೇನು ಹೇಳೋದು, ಆಮೇಲೆ ಇಲ್ಲಿ ಚಿಕ್ಕ ಚಿಕ್ಕ ಬೆಳ್ಳಿ ಇದು ನೋಡ್ತೀರಾ, ಕಿಚನ್ ಸೆಟ್ಸ್ ಇದೆ, ಆಮೇಲೆ ಪೂಜೆ ಸೆಟ್ಸ್ ಇದೆ. ಇದೂ ತುಂಬ ಒಂದು ಮೂವತ್ತು ಮೂವತ್ತೈದು ವರ್ಷ ಹಿಂದಿಂದ ನಮ್ಮ ಅಜ್ಜಿ ನನಗೆ ಗಿಫ್ಟ್ ಮಾಡಿರೋದು, ಅದನ್ನು ಇಟ್ಕೊಂಬಂದು ಇಲ್ಲಿ ಇಟ್ಟಿದ್ದೀನಿ. ಆ್ಯಂಡ್
ಸೊ ಈಗ ನಿಮಗೆ ನಿಮ್ಮ ನಿಮ್ಮ ಮಗನೂ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ ಈಗ ನೆಕ್ಸ್ಟ್ ಫ್ಯೂಚರ್ ಇದಕ್ಕೆ.
ಹೌದು, ನನ್ನ ಮಗ ಇವಾಗ ಹನ್ನೆರಡು ವರ್ಷ. ಅವನು ಚಿಕ್ಕೋನು, ಒಂದು ಐದಾರು ವರ್ಷ ಇರೋ ಟೈಮಿಂದಾನೂ ನಂಗೆ ತುಂಬ ಹೆಲ್ಪ್ ಮಾಡ್ತಿದ್ದ. ಇವಾಗ ದೊಡ್ಡವನಾಗ್ತಾ ಸ್ವಲ್ಪ ನಾಚ್ಕೋತಿದ್ದಾನೆ, ಬಟ್ ಅವನೂ ಅರೇಂಜ್ ಮಾಡೋದು, ಹೆಲ್ಪ್ ಮಾಡೋದು, ತಂದು ಕೊಡೋದು ಎಲ್ಲ ಇಂಟ್ರೆಸ್ಟ್ ತೊಗೊಂಡು ಮಾಡ್ತೇನೆ. ಐ ಹೋಪ್ ಅದು ಕಂಟಿನ್ಯೂ ಆಗಬೇಕು ನಮ್ಮ ಫ್ಯೂಚರ್ ಜನ್ರೇಷನಲ್ಲೂ ಅಂತ.
ಯಾಕೆಂದರೆ ಅದೇ ಹೇಳಕ್ಕೆ ಬಂದೆ, ಈಗ ಏನಂದ್ರೆ ಇವತ್ತಿನ ಪೀಳಿಗೆಗೆ ಇದೆಲ್ಲ ಗೊತ್ತಿಲ್ಲ, ಆ ಸಂಪ್ರದಾಯ ಏನು ಅಂತ.
ಹೌದು ಹೌದು ಹೌದು
ಸೊ ಮಕ್ಕಳಿಗೆ ಕಲಿಸೋ ಮುಖಾಂತರ
ಹೌದು ಹೌದು. ಆ್ಯಂಡ್ I feel ಚಿಕ್ಕದ ದೊಡ್ಡದು ಅಂತಲ್ಲ, ಬಟ್ ಆ ಇಟ್ಕೊಳ್ಳೋ ಆ ಟ್ರೆಡಿಷನ್ ಇರಬೇಕು. ನಾವು ಇದರಲ್ಲಿ ಆಲ್ಸೋ you learn that ನಿಮ್ದು ಏನೇನು ಐಟಮ್ಸ್ ಚಿಕ್ಕವರಿಂದ ಇಟ್ಕೊಂಬರ್ತೀರೋ ಅದನ್ನು ಪ್ರಿಸರ್ವ್ ಮಾಡಬೇಕು, ಹಾಳು ಮಾಡ್ಬಾರ್ದು ಅನ್ನೋದನ್ನು ಅರ್ಥ ಬರುತ್ತೆ ಮಕ್ಕಳಿಗೆ. We can teach them through that. So I feel this must continue. ಚಿಕ್ಕದೋ ದೊಡ್ಡದು ಅಂತಲ್ಲ, ನಿಮ್ದು ಎಷ್ಟಿದ್ರು ಏನಿದ್ರು ಇಟ್ಕೊಂಡು ಮಕ್ಳಿಗೆ ಕಳಿಸ್ ಕಲಿಸ್ಬೇಕು ಅನಿಸುತ್ತೆ ಇದನ್ನು ಕಂಟಿನ್ಯೂ ಮಾಡೋದಕ್ಕೆ.
ಎಷ್ಟು ದಿನ ತಗೊಂಡಿದ್ದೀರ ಮೇಡಮ್?
ಒಂದು ಟ್ವೆಂಟಿ ಡೇಸ್ ಆಯಿತು, ನಾನು ಎರಡರಿಂದ ಮೂರು ವಾರ ತೊಗೊಂಡಿದ್ದೀನೆಲ್ಲ ಇಡೋದಕ್ಕೆ.
ಒಟ್ಟಾರೆ ಎಷ್ಟು ಗೊಂಬೆಗಳು ಇರ್ಬೋದು ಮೇಡಮ್ ನಿಮ್ಮ ಪ್ರಕಾರ?
ಅಯ್ಯೋ, ನನಗೆ ಐಡಿಯಾ ಇಲ್ಲ ಇಲ್ಲ ನನ್ನ ಹತ್ರ ಈ ಮಾಡ್ರನ್ ಟಾಯ್ಸ್ ಥರನೂ ಇತ್ತು, ನನಗೆ ಟೈಮ್ ಆಗಲಿಲ್ಲ ಅಂತ ಇರಲಿಲ್ಲ. ಬಟ್ ಅದರಲ್ಲೂ ನಂಗೆ ತುಂಬ ರುಚಿ ಇದೆ, ಅದನ್ನೂ ನಾನು ಇಟ್ಕೊಂಡು ಬರೋಕ್ಕೆ ಇಷ್ಟಪಡ್ತೀನಿ. ಸೊ ನನಗೆ ನಿಜವಾಗ್ಲೂ ಲೆಕ್ಕ ಇಲ್ಲ.
ಈ ಕಲೆಕ್ಷನ್ಗೆ ನೀವು ಎಲ್ಲೆಲ್ಲಿ ಹೋಗಿ ಹೋಗಿ ತಗೋತೀರಾ ಅಥವಾ?
ನಾನು ಯಾವ ಊರಿಗೆ ಹೋಗ್ತೀನೋ ಅಲ್ಲಿಂದೆಲ್ಲ ಕಲೆಕ್ಟ್ ಮಾಡ್ತೀನಿ. ಇಂಡಿಯಾಲಾದರೂ ಆಯಿತು, ಅಬ್ರಾಡ್ ಎಲ್ಲಾರು ಹೋದರೂ ಆಯಿತು, ನಾನು ಎಲ್ಲಿ ಏನು ಸಿಕ್ಕಿದ್ರೂ ಪ್ರಾಪ್ಸ್ ಥರನೂ ಇದಕ್ಕಿದ್ದು ಸೇರಿಸ್ಬೋದು ಅನ್ಸಿದ್ರೆ ನಾನು ಏನಾರು ತೊಗೊಂಬಿಟ್ಟಿರ್ತೀನಿ. ಆನ್ಲೈನು ತುಂಬ ಹುಡುಕಿ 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 ತೊಗೋತೀನಿ. ಬಟ್ ನಿಜ ಹೇಳಬೇಕು ಅಂದರೆ ಈ ನಡುವೆ ತುಂಬ ಕಷ್ಟ ಆಗಿದೆ ನಮ್ಮದು ಏಜ್ ಓಲ್ಡ್ ಟ್ರೆಡಿಷ್ನಲ್ ಈ ಚನ್ನಪಟ್ಟಣ, ಎಟಿಕೊಪ್ಪ ಇದೆಲ್ಲ ಸಿಗೋದೇ ಇವಾಗ ತುಂಬ ಕಷ್ಟ ಆಗೋಗಿದೆ. So I think we must encourage the artisans as well to you know ನಾವು ಕೊಂಡ್ಕೊಂಡ್ರೆ ಅವ್ರಿಗೂ ಮಾಡೋಕ್ಕೆ ಇದು ಸಿಗುತ್ತೆ. So yeah, so all all over ಎಲ್ಲಿಂದಾನು ತೊಗೊಂಡು ಬರ್ತೀನಿ.
ವಿಶಸ್ ಹೇಳಿ ಮೇಡಮ್ ಎಲ್ಲರಿಗೂ.
ಯಾ, ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು.